Hi ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಮೀಡಿಯಾಗಳಲ್ಲಿ ಬರೀ ಬಾಂಗ್ಲಾದೇಶದ ಬಗ್ಗೆನೇ ಮಾಹಿತಿ ಹೇಳುತ್ತಿದ್ದಾರೆ. ಹೌದು ವೀಕ್ಷಕರೇ, ಬಾಂಗ್ಲಾದೇಶದಲ್ಲಿ ಸಾಕಷ್ಟು ದಿನಗಳಿಂದ ಹೋರಾಟಗಳು ನಡೀತಿದೆ. ಈ ಹೋರಾಟದಿಂದ ಅಲ್ಲಿದ್ದ ಗೌರ್ಮೆಂಟ್ ಪೂರ್ತಿಯಾಗಿ ಕೆಳಗೆ ಬಿದ್ದಿದೆ. ಇಷ್ಟೇ ಅಲ್ಲದೆ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ರಾಜೀನಾಮೆಯನ್ನು ಕೊಟ್ಟು ಯಾಕೆ ಆ ದೇಶವನ್ನು ಬಿಟ್ಟು ಓಡಿ ಹೋಗಿದ್ದಾರೆ? ತನ್ನ ದೇಶವನ್ನೇ ಮುಂದೆ ಅಭಿವೃದ್ಧಿ ಮಾಡಬೇಕಿದ್ದ ವಿದ್ಯಾರ್ಥಿಗಳೇ ಹೋರಾಟಗಳು ಮಾಡಲು ಮುಂದಾಗಿದ್ದು ಯಾಕೆ? ಒಂದೇ ಒಂದು ಕಾರಣಕ್ಕಾಗಿ ಬಾಂಗ್ಲಾದೇಶದಲ್ಲಿ ಗಲಾಟೆಗಳು ಶುರುವಾಗಿ ಇವತ್ತು ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಮೇಲೆ ಮುಸ್ಲಿಮರು ದಾಳಿ ಮಾಡಿ ನೂರಕ್ಕಿಂತ ಹೆಚ್ಚಾಗಿ ಹಿಂದೂಗಳು ಸಾವನ್ನಪ್ಪಿದ್ದಾರೆ. ಇಷ್ಟೇ ಅಲ್ಲದೆ ಹಿಂದೂ ಮಹಿಳೆಯರ ಮೇಲೆ ದೌರ್ಜನ್ಯವೂ ಸಹ ಆಗುತ್ತಿದೆ. ಅಷ್ಟಕ್ಕೂ ಬಾಂಗ್ಲಾದೇಶದಲ್ಲಿ ಈ ಹೋರಾಟಗಳು ಏನಕ್ಕಾಗಿ ಮೊದಲಾಯಿತು ಮತ್ತು ಬಾಂಗ್ಲಾದೇಶದಲ್ಲಿ ಏನು ಆಗುತ್ತಿದೆ ಎಂಬುದರ ವಿಷಯವನ್ನು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಬಾಂಗ್ಲಾದೇಶದ ವಿದ್ಯಾರ್ಥಿಗಳು ಏನಕ್ಕಾಗಿ ದೊಡ್ಡ ಮಟ್ಟದ ರೀತಿಯಲ್ಲಿ ಹೋರಾಟ ಮಾಡುತ್ತಿದ್ದಾರೆ ಎಂದು ನೋಡುವುದಾದರೆ ಅದು ರಿಸರ್ವೇಷನ್. ಹೌದು ವೀಕ್ಷಕರೇ, ಇಡೀ ಪ್ರಪಂಚದಲ್ಲಿರುವ ಪ್ರತಿಯೊಂದು ದೇಶದಲ್ಲಿ ಈ ರಿಸರ್ವೇಷನ್ ಎಂಬುದು ಇದೆ. ಆದರೆ ಬಾಂಗ್ಲಾದೇಶದಲ್ಲಿ ರಿಸರ್ವೇಷನ್ ಐವತ್ತಾರು ಪರ್ಸೆಂಟ್ ಇದೆ. ಅಂದರೆ ಈಗ ನೂರು ಜನಕ್ಕೆ ಗೌರ್ಮೆಂಟ್ ಕೆಲಸ ಇದೆ ಎಂದು ಪಬ್ಲಿಷ್ ಮಾಡಿದ್ದಾರೆ. ಇದರಲ್ಲಿ ಐವತ್ತಾರು ಜನರಿಗೆ ರಿಸರ್ವೇಷನ್ ಇಂದ ಕೆಲಸವನ್ನು ಕೊಡುತ್ತಾರೆ. ಇನ್ನುಳಿದ ನಲವತ್ನಾಲ್ಕು ಕೆಲಸವನ್ನು ಹಗಲು ರಾತ್ರಿ ಅನ್ನದೇ ಕಷ್ಟ ಬಿದ್ದು ಓದುವಂತಹ ವಿದ್ಯಾರ್ಥಿಗಳಿಗೆ ಕೊಡುತ್ತಾರೆ. ಮತ್ತೆ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ನಲ್ಲಿ ಯಾರು ಯಾರಿಗೆ ಕೆಲಸವನ್ನು ನೀಡುತ್ತಾರೆ ಎಂದು ಕೇಳಿದರೆ ಶಾಕ್ ಆಗ್ತೀರಾ. ಈ ಐವತ್ತಾರು ಪರ್ಸೆಂಟ್ ರಿಸರ್ವೇಷನಲ್ಲಿ ಹತ್ತು ಪರ್ಸೆಂಟ್ ಆ ದೇಶದ ಹಿಂದುಳಿದ ಜಿಲ್ಲೆಗಳಿಗೆ, ಇನ್ನು ಹತ್ತು ಪರ್ಸೆಂಟ್ ಮಹಿಳೆಯರಿಗೆ, ಒಂದು ಪರ್ಸೆಂಟ್ ಅಂಗವಿಕಲರಿಗೆ ರಿಸರ್ವೇಷನ್ ಕೊಟ್ಟಿದ್ದಾರೆ. ಇಂಥವರಿಗೆ ಕೊಟ್ಟಿರುವುದು ತುಂಬ ಒಳ್ಳೆಯದು. ಆದರೆ ಇಲ್ಲಿ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಸ್ವತಂತ್ರ ಹೋರಾಟಗಾರರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳಿಗೆ ನೀಡಿದ್ದಾರೆ. ಅಂದರೆ ಮೂರು ಜನರೇಷನ್ ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ ಬಾಂಗ್ಲಾದೇಶದ ಪ್ರಜಾಪ್ರಭುತ್ವ ಸರ್ಕಾರಿ ಕೆಲಸವನ್ನು ನೀಡಬೇಕೆಂದು ಇಟ್ಟಿದ್ದಾರೆ. ಈ ರೀತಿ ಕಾನೂನು ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಹಿಂದೆ ಇಂದ ಇರುವಂಥದ್ದು. ಇದನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕೆಂದು ಬಾಂಗ್ಲಾದೇಶದ ವಿದ್ಯಾರ್ಥಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಹೋರಾಟ ಮಾಡಿದರು. ಅದು ಯಾಕೆಂದರೆ ಸರಿಯಾದ ರೀತಿಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೆಲಸ ಸಿಗುತ್ತಿರಲಿಲ್ಲ. ಇದಕ್ಕಾಗಿ ಸ್ವತಂತ್ರ ಹೋರಾಟಗಾರರಿಗೆ ನೀಡಿರುವ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಕಿತ್ತು ಹಾಕಿ ಎಂದು ವಿದ್ಯಾರ್ಥಿಗಳು ಹೋರಾಟ ಮಾಡಿದರು. ಈ ವಿದ್ಯಾರ್ಥಿಗಳು ಮಾಡಿದ ಹೋರಾಟದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ವತಂತ್ರ ಹೋರಾಟಗಾರರಿಗೆ ಕೊಡುತ್ತಿದ್ದ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಕೋರ್ಟ್ ತೆಗೆದುಹಾಕಿತು. ಈ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ sheikh hasina ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿದ್ದರು. ಮತ್ತೆ ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಸರ್ವೇಷನ್ ಕಳೆದುಕೊಂಡ ಸ್ವತಂತ್ರ ಹೋರಾಟಗಾರರ ಮಕ್ಕಳು ನಮಗೆ ಮತ್ತೆ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಡಿ ಎಂದು ನ್ಯಾಯನೀತಿಯಾಗಿ ಕೇಳಿದರು. ಕೋರ್ಟ್ ಇವರ ವಿವರಗಳನ್ನು ನಿಧಾನವಾಗಿ ಪರಿಶೀಲಿಸಿ ಮತ್ತೆ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಸ್ವತಂತ್ರ ಹೋರಾಟಗಾರರಿಗೆ ನೀಡಬೇಕೆಂದು ನಿರ್ಧರಿಸಿ ಅನುಮತಿ ಕೊಟ್ಟಿತು. ಈ ಅನುಮತಿಯನ್ನು ಕೊಟ್ಟ ಸ್ವಲ್ಪ ನಿಮಿಷಗಳಲ್ಲಿಯೇ ಮತ್ತೆ ಕೋಟ್ಯಂತರ ವಿದ್ಯಾರ್ಥಿಗಳು ಹೋರಾಟಗಳು, ಗಲಾಟೆಗಳು ಮಾಡುವುದಕ್ಕೆ ರೋಡ್ಗಳಿಗೆ ಇಳಿದರು. ನಿಮಗೆ ಗೊತ್ತೇ ಇದೆಯಲ್ಲ, ನಾವು ಇಷ್ಟು ಕಷ್ಟಬಿದ್ದು ಹಗಲು ರಾತ್ರಿ ಅನ್ನದೇ ಓದುವಂತಹ ನಮ್ಮಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಸರ್ಕಾರಿ ಕೆಲಸ ಕೊಡುವುದಕ್ಕೆ ಯಾವುದೇ ರೀತಿ ರಿಸರ್ವೇಷನ್ ಕೊಟ್ಟಿಲ್ಲ. ಆದರೆ ಸ್ವತಂತ್ರ ಹೋರಾಟಗಾರರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳಿಗೆ ಮಾತ್ರ ಮೂವತ್ತು ಪರ್ಸೆಂಟ್ರಷ್ಟು ರಿಸರ್ವೇಷನ್ ಮತ್ತೆ ಕೊಟ್ಟಿದ್ದಾರಲ್ಲ, ಇವರಿಗೆ ಮಾತ್ರ ಈಸಿಯಾಗಿ ಸರ್ಕಾರಿ ಕೆಲಸ ಸಿಗಬೇಕು. ನಮ್ಮಂಥ ವಿದ್ಯಾರ್ಥಿಗಳಿಗೆ ಕಷ್ಟಪಟ್ಟು ಓದಿದರೂ ಸರ್ಕಾರಿ ಕೆಲಸ ನೀಡುವುದಿಲ್ಲ, ನಾವು ಸಾಯಬೇಕು ಎಂದು ವಿದ್ಯಾರ್ಥಿಗಳು ಇದನ್ನು ಹೇಗಾದರೂ ಮಾಡಿ ಖಂಡಿಸಬೇಕೆಂದು ಹೋರಾಟವನ್ನು ಮಾಡುತ್ತಿದ್ದಾರೆ. ಈ ವಿದ್ಯಾರ್ಥಿಗಳ ಹೋರಾಟವನ್ನು ಸಹಿಸಿಕೊಳ್ಳಲಾಗದ ಸುಪ್ರೀಂ ಕೋರ್ಟ್ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ ಇದ್ದಿದ್ದು ಕೇವಲ ಮೂರು ಪರ್ಸೆಂಟ್ ರಿಸರ್ವೇಷನ್ ಇರುವ ರೀತಿ ಮಾಡಿದರು. ಅಂದರೆ ಜನರಲ್ನಲ್ಲಿ ಕಷ್ಟಪಟ್ಟು ಓದುವಂತಹ ಜನರಿಗೆ ನಲವತ್ನಾಲ್ಕು ಪರ್ಸೆಂಟ್ ಇದ್ದಿದ್ದು ತೊಂಬತ್ತೇಳು ಪರ್ಸೆಂಟ್ ಮಾಡಿದ್ದಾರೆ. ಈಗ ರಿಸರ್ವೇಷನ್ನಲ್ಲಿರುವ ಜನರಿಗೆ ಮೂರು ಪರ್ಸೆಂಟ್ ಮಾತ್ರ ಕೆಲಸ ಸಿಕ್ಕಿದರೆ ಇನ್ನುಳಿದ ಜನರಿಗೆ ತೊಂಬತ್ತೇಳು ಪರ್ಸೆಂಟ್ ಕೆಲಸ ಸಿಗುತ್ತದೆ. ಈ ರೀತಿಯಾಗಿ ರಿಸರ್ವೇಷನ್ ಅನ್ನು ಸುಪ್ರೀಂ ಕೋರ್ಟ್ ರವರು ಬದಲಾಯಿಸಿದ್ರು. ಇಷ್ಟು ಕಡಿಮೆ ರಿಸರ್ವೇಷನ್ ಮಾಡಿದ್ರು ಬಾಂಗ್ಲಾದೇಶದಲ್ಲಿರುವ ವಿದ್ಯಾರ್ಥಿಗಳು ಗಲಾಟೆಗಳು, ದಂಗೆಗಳು ಮಾಡುವುದು ಬಿಡಲಿಲ್ಲ, ಇನ್ನು ಜಾಸ್ತಿನೇ ಮಾಡುತ್ತಿದ್ದಾರೆ. ಯಾಕೆಂದರೆ ವಿದ್ಯಾರ್ಥಿಗಳು ಗಲಾಟೆ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳನ್ನು ಪೊಲೀಸರು ಗೌರ್ಮೆಂಟ್ ಅಡಿಯಲ್ಲಿರುವ ಒಂದಿಷ್ಟು ವ್ಯಕ್ತಿಗಳು ಸೇರಿ ಸಾಯಿಸಿದ್ದರು. ಈ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ನಮ್ಮಂಥ ವಿದ್ಯಾರ್ಥಿಗಳ ಮೇಲೆ ಅಟ್ಯಾಕ್ ಮಾಡಿದ ಗೌರ್ಮೆಂಟ್ ಕೆಲಸದಲ್ಲಿರುವ ವ್ಯಕ್ತಿಗಳು ಮತ್ತು ಬಾಂಗ್ಲಾದೇಶದ ಪಿ ಎಂ ಆಗಿದ್ದಂತಹ sheikh hasina ಸಹ ತನ್ನ ಪದವಿಗೆ ರಿಸೈನ್ ಮಾಡಬೇಕೆಂದು ಹೋರಾಟ ಮಾಡುತ್ತಿದ್ದಾರೆ. ಒಂದು ಸಾರಿ ಯೋಚನೆ ಮಾಡಿ ವೀಕ್ಷಕರೇ, ಬಾಂಗ್ಲಾದೇಶದಲ್ಲಿ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ತಂದಿದ್ದು ಕೋರ್ಟು ಮತ್ತೆ ಆ ರಿಸರ್ವೇಷನ್ ಅನ್ನು ಕಿತ್ತು ಹಾಕಿದ್ದು ಸಹ ಕೋರ್ಟು. ಇದರಲ್ಲಿ ಶೇಖ್ ಹಸೀನಾದು ಯಾವುದೇ ರೀತಿ ಕೈವಾಡ ಇಲ್ಲ. ಆದರೂ ಸಹ ಆ ದೇಶದಲ್ಲಿ ವಿದ್ಯಾರ್ಥಿಗಳು ಪಿ ಎಂ ಪದವಿನಿಂದ ಇವರನ್ನು ಕಿತ್ತು ಹಾಕಬೇಕೆಂದು ಜಗಳ ಮಾಡುತ್ತಿದ್ದಾರೆ. ಈ ಹೋರಾಟ ಜಗಳವನ್ನು ಗಮನಿಸಿ ನಾನು ಯಾವುದೇ ರೀತಿ ತಪ್ಪು ಮಾಡದಿದ್ದರೂ ನನ್ನ ಮೇಲೆ ಜಗಳ ಮಾಡಲು ಬರುತ್ತಿದ್ದಾರೆಂದು, ಇದಕ್ಕಿಂತ ಹೆಚ್ಚಾಗಿ ನನಗೆ ಏನಾದರೂ ತೊಂದರೆ ಮಾಡುತ್ತಾರೆಂದು ಪಿ ಎಂ sheikh hasina ಕೇವಲ ನಲವತ್ತೈದು ನಿಮಿಷದಲ್ಲೇ ತನ್ನ ಪಿ ಎಂ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ಆ ದೇಶದಿಂದ ಓಡೋಗಿ ನಮ್ಮ ಭಾರತದ ಆರ್ಮಿಯ ಪ್ರೊಟೆಸ್ಟ್ ಮೂಲಕ ನಮ್ಮ ಭಾರತದಲ್ಲಿ ಸೇಫ್ ಆಗಿ ಇದ್ದಾರೆ. ಈ ಶೇಖ್ ಹಸೀನಾರವರು ನಮ್ಮ ಭಾರತಕ್ಕೆ ಯಾಕೆ ಬಂದಿದ್ದಾರೆ ಅಂದರೆ ನಮ್ಮ ಪಿ ಎಂ ಮೋದಿಗೂ ಮತ್ತು ಶೇಖ್ ಹಸೀನಾ ಅವರಿಗೂ ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಸಾಕಷ್ಟು ತರಹದ ಹತ್ತಿರವಾದ ಸಂಬಂಧವಿದೆ. ಇದಕ್ಕಾಗಿ ಶೇಖ್ ಹಸೀನಾರವರು ಭಾರತದಲ್ಲಿ ಇದ್ದಾರೆ. ಮತ್ತೆ ಶೇಖ್ ಹಸೀನಾ ತನ್ನ ಪಿ ಎಂ ಪದವಿಗೆ ರಾಜೀನಾಮೆ ಕೊಟ್ಟು ನಮ್ಮ ಭಾರತ ದೇಶಕ್ಕೆ ಬಂದ ನಂತರ ಬಾಂಗ್ಲಾದೇಶದ ವಿದ್ಯಾರ್ಥಿಗಳು ಶೇಖ್ ಹಸೀನಾ ಮನೆಗೆ ನುಗ್ಗಿ ಇವರ ಸೀರೆಗಳು, ಇವರು ಉಪಯೋಗಿಸುವಂತಹ ವಸ್ತುಗಳು, ಟಿವಿ, ಮನೆಯ ಸಾಮಗ್ರಿಗಳು ಇನ್ನು ಮುಂತಾದವುಗಳನ್ನು ಎತ್ತಿಕೊಂಡು ಹೋಗುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನೂ ಅನೇಕ ವಸ್ತುಗಳನ್ನು ಒಡೆದು ಹಾಕುತ್ತಿದ್ದಾರೆ. ಮತ್ತು ಇಷ್ಟೇ ಅಲ್ಲದೆ ಬಾಂಗ್ಲಾದೇಶಕ್ಕಾಗಿ ಹೋರಾಟ ಮಾಡಿ ಸ್ವತಂತ್ರವನ್ನು ತೆಗೆದುಕೊಂಡು ಬಂದಿದ್ದ ಶೇಖ್ ಹಸೀನಾ ತಂದೆ ಮುಜಿಬುರ್ ರೆಹಮಾನ್ ವಿಗ್ರಹವನ್ನು ಸಹ ವಿದ್ಯಾರ್ಥಿಗಳು ಒಡೆದು ಹಾಕುತ್ತಿದ್ದಾರೆ. ತನ್ನ ದೇಶಕ್ಕೆ ಸ್ವತಂತ್ರ ಬರಬೇಕೆಂದು ಹೋರಾಡಿ ಸ್ವತಂತ್ರವನ್ನು ತಂದುಕೊಟ್ಟ ಮಹಾನ್ ವಿಗ್ರಹವನ್ನು ಕೊಲ್ಲುವುದು ನ್ಯಾಯವಾ ಅಂತ ನೀವೇ ಯೋಚನೆ ಮಾಡಿ ವೀಕ್ಷಕರೇ. ಮತ್ತೆ ಇಷ್ಟೇ ಅಲ್ಲದೆ ಈ ವಿದ್ಯಾರ್ಥಿಗಳು ತನ್ನ ದೇಶದ ಪಾರ್ಲಿಮೆಂಟ್ಗೆ ಹೋಗಿ ಅಲ್ಲಿ ಒಂದಿಷ್ಟು ಜನರು ಟಿಕ್ಟಾಕ್ ವಿಡಿಯೋಗಳು ಮಾಡುತ್ತಿದ್ದಾರೆ. ವೀಕ್ಷಕರೇ, ತನ್ನ ದೇಶವನ್ನೇ ಮುಂದೆ ಅಭಿವೃದ್ಧಿ ಮಾಡಬೇಕಾದ ವಿದ್ಯಾರ್ಥಿಗಳೇ ತಮ್ಮ ದೇಶದ ಪ್ರಧಾನಮಂತ್ರಿಯನ್ನು ಮತ್ತು ತಮ್ಮ ದೇಶವನ್ನು ಹಾಳು ಮಾಡುತ್ತಿದ್ದಾರೆ. ಅಂದರೆ ಇವರಿಗೆ ಎಷ್ಟರ ಮಟ್ಟಿಗೆ ತಲೆ ಇದೆ ಅಂತ ನೀವೇ ಯೋಚನೆ ಮಾಡಿ. ಇಷ್ಟೆಲ್ಲ ಆದರೂ ಈ ವಿದ್ಯಾರ್ಥಿಗಳ ಜಗಳವನ್ನು ನಿಲ್ಲಿಸುವುದಕ್ಕೆ ಆಗುವುದಿಲ್ಲವೆಂದು ನಿಮ್ಮಲ್ಲಿ ಪ್ರಶ್ನೆ ಬರುತ್ತದೆ. ಅದು ಆಗುತ್ತದೆ, ಅದು ಆರ್ಮಿಯಿಂದ ಮಾತ್ರ ಸಾಧ್ಯ. ಆದರೆ ಒಂದು ಯೋಚನೆಯ ಪ್ರಕಾರ ಈ ಆರ್ಮಿಗಳು ಸಹ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ ಎಂದು ಅನಿಸುತ್ತದೆ. ಮತ್ತೆ ಈ ಬಾಂಗ್ಲಾದೇಶದಲ್ಲಿ ಹೇಗೋ ಮಾಡಿ ವಿದ್ಯಾರ್ಥಿಗಳು ಗಲಾಟೆ ಮಾಡಿ ಪಿ ಎಂ ಶೇಖ್ ಹಸೀನಾನನ್ನು ತನ್ನ ದೇಶದಿಂದ ಓಡಿ ಹೋಗುವ ಹಾಗೆ ಮಾಡಿದರು. ಮತ್ತೆ ಇದಾದ ನಂತರ ಬಾಂಗ್ಲಾದೇಶದಲ್ಲಿ ಇನ್ನೊಂದು ದೊಡ್ಡದಾದ ತೊಂದರೆ ಮೊದಲಾಯಿತು. ಅದು ಏನೆಂದರೆ ಮುಸ್ಲಿಮರಿಗೂ ಹಿಂದೂಗಳಿಗೂ ಜಗಳ ಶುರುವಾಯಿತು. ಹೌದು ವೀಕ್ಷಕರೇ, ಪಿ ಎಂ ಪದವಿಗೆ ಶೇಖ್ ಹಸೀನಾ ರಿಸೈನ್ ಕೊಟ್ಟ ನಂತರ ಮುಸ್ಲಿಮರು ಹಿಂದೂಗಳ ಮೇಲೆ ಜಗಳವನ್ನು ಮಾಡಲು ಮುಂದಾದರು. ಇದರಲ್ಲಿ ನಮ್ಮ ಹಿಂದೂಗಳ ಸಾಕಷ್ಟು ಜನರು ಈಗಾಗಲೇ ಸಾವನ್ನಪ್ಪಿದ್ದಾರೆ. ಮತ್ತೆ ಬಾಂಗ್ಲಾದೇಶದಲ್ಲಿರುವ ಹಿಂದೂ ದೇವಾಲಯವನ್ನು ಸಹ ಒಡೆದು ಹಾಕುತ್ತಿದ್ದಾರೆ. ಈ ತರ ಯಾಕೆ ಇವರು ಮಾಡುತ್ತಿದ್ದಾರೆ ಅಂದರೆ ಬಾಂಗ್ಲಾದೇಶದ ಪಿ ಎಂ ಆಗಿದ್ದ ಶೇಖ್ ಹಸೀನಾ ತನ್ನ ಪಿ ಎಂ ಪದವಿಗೆ ರಿಸೈನ್ ಕೊಟ್ಟು ನಮ್ಮ ಭಾರತ ದೇಶಕ್ಕೆ ಬಂದಿದ್ದಾರೆ. ನಮ್ಮ ಭಾರತದ ದೇಶದ ಆರ್ಮಿಗಳು ಈ ಶೇಖ್ ಹಸೀನಾನನ್ನು ಕಾಪಾಡುತ್ತಿದ್ದಾರೆಂದು ಬಾಂಗ್ಲಾದೇಶದ ಮುಸ್ಲಿಮರು ಅಲ್ಲಿರುವ ಹಿಂದೂಗಳ ಮೇಲೆ ಜಗಳವನ್ನು ಮಾಡುತ್ತಾ ಸಾಕಷ್ಟು ಹಿಂದೂಗಳನ್ನು ಸಾಯಿಸುತ್ತಿದ್ದಾರೆ. ಮತ್ತು ಇದಕ್ಕೆ ಸಪೋರ್ಟ್ ಆಗಿ ಮುಂದೆ ಬರುವಂತಹ ಎಲೆಕ್ಷನ್ ವರೆಗೂ ಮೊಹಮ್ಮದ್ ಯೂನಸ್ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಆಗಿರುತ್ತಾನೆ. ಆದರೆ ಮುಸ್ಲಿಮರು ಮತ್ತು ಹಿಂದೂಗಳ ಜಗಳವನ್ನು ನೋಡುತ್ತಿದ್ದರೆ ಎಲೆಕ್ಷನ್ ಇನ್ನೂ ಎರಡು ವರ್ಷ ಲೇಟ್ ಆಗುತ್ತದೆ ಎಂದು ಅನಿಸುತ್ತದೆ. ಹೀಗೆ ಎರಡು ವರ್ಷದ ತನಕ ಹಿಂದೂ ಮತ್ತು ಮುಸ್ಲಿಮರು ಜಗಳವನ್ನು ಆಡುತ್ತಿದ್ದರೆ ಅಲ್ಲಿರುವ ಸಾಕಷ್ಟು ಹಿಂದೂಗಳು ಸಾಯುವಂತಹ ಪರಿಸ್ಥಿತಿ ಆಗುತ್ತದೆ. ಹೀಗೆ ಬಾಂಗ್ಲಾದೇಶದಲ್ಲಿ ರಿಸರ್ವೇಷನ್ಗಾಗಿ ಹೋರಾಟ ಮೊದಲಾಗಿ ಇವತ್ತು ಮುಸ್ಲಿಮರು ಮತ್ತು ಹಿಂದೂಗಳು ಒಡೆದಾಡಿಕೊಂಡು ಜಗಳವನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಅದರಲ್ಲೂ ನಮ್ಮ ಹಿಂದೂ ಹುಡುಗಿಯರನ್ನು ಸಹ ಎತ್ತಿಕೊಂಡು ಹೋಗಿ ದೌರ್ಜನ್ಯ ಸಹ ಮಾಡುತ್ತಿದ್ದಾರೆ. ಈ ರೀತಿ ಇರುವಂತಹ ಪರಿಸ್ಥಿತಿ ಯಾವಾಗ ನಿಲ್ಲುತ್ತದೆ ಎಂದು ನೋಡುತ್ತಾ ಇದು ಬಾಂಗ್ಲಾದೇಶದಲ್ಲಿ ಆಗುತ್ತಿರುವಂತಹ ಘೋರವಾದ ಘಟನೆ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.